ಸೀಸನ್ ಎಂಡಲ್ಲಿ ನಿಮಗೊಂದು ಶಾಕ್ ಕೊಟ್ಟೆ ಅಂತ ಹೇಳಿದ್ರಿ ನೋ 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 ಸೀಸನ್ ಬಿಗಿನಿಂಗಲ್ಲೇ ಕೊಟ್ಟಿದ್ದೆ ನಾನು ಸೀಸನ್ ಎಂಡಲ್ಲಿ ರೀಕನ್ಫರ್ಮ್ ಮಾಡಿದೆ ಅಂದರೆ ಅದು ಯಾವುದೋ ಪಾರ್ಟಿ ಮೂಡಲ್ಲಿ ಮಾಡಿ ಟ್ವೀಟಲ್ಲ ಕರೆಕ್ಟಾಗೆ ಮಾಡಿದ್ದು ಅಂತ ಅದಕ್ಕೆ ಸಾಯಂಕಾಲ ಹೊತ್ತ ಮಧ್ಯಾಹ್ನ ಹೊತ್ತ ಮಾಡಿದ್ದಾನೆ ಸೆಕೆಂಡ್ ಒನ್ ಸೊ ಅದರ ಅಲ್ಲೇ ಇತ್ತು ಅದು ಆ್ಯಕ್ಚುಲಿ ಬಟ್ ಐ ಗೆಸ್ ನೌ ಒನ್ ಸೀಸನ್ ಟ್ವೆಲ್ ಈಸ್ ಹ್ಯಾಪ್ನಿಂಗ್ ಬಹುಶಃ ಹೋಗಿರೋ ರೀತಿ ನಮ್ಮ ಟೆಕ್ನಿಕಲ್ ಟೀಮ್ ಅವರು ಅದನ್ನು ನಡೆಸ್ಕೊಡ್ತಾ ಇರೋ ರೀತಿ ಅದು ಬೆಳೀತಾ ಇರೋ ರೀತಿ This is more exciting to the present contestants, as well as the viewers See, we didn't come back. I think colors Sagli, Viacom, Endemol. Now. We didn't collaborate because it is uh, exciting to us. It is exciting to the audiences. So our other So Bahushaha, this adds on the way it has grown. Over the last, at least over the last two to three years, I think the growth has been really big, huge, and bigger leaps. The the small leaps are like graphically. So I think uh, that way the contestants will be very happy. And Nani gotira hage, Vikshikaran to naan naan noor danga ma. Idu andu. Si tumba doddu ke adu comparison the kora But the tumba the IPL ranging a big boss na. ಒಂದು ಮೂರು ತಿಂಗಳು ಯಾವುದಕ್ಕೂ ತಲೆ ಹಾಕಲ್ಲ ಆ ಥರ ಅಂದಾಗ ಐ ಥಿಂಕ್ ಇಟ್ ಬಿಕಮ್ಸ್ ಅವರ್ ರೆಸ್ಪಾನ್ಸಿಬಿಲಿಟಿ ಆಲ್ಸೋ ಟು ಮೇಕ್ ಇಟ್ ಅ ಬೆಟರ್ ಪ್ರೋಗ್ರಾಮ್ ಆ್ಯಂಡ್ ಬಿಗರ್ ಮಚ್ ಬಿಗ್ಗ ಟು ಎವ್ರಿಬಡಿ ಅಲ್ಲಿ ನೀವು ಎಲ್ಲಿ ನೋಡಿದ್ರೆ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸು ದೇ ಆರ್ ಎಕ್ಸ್ಪೀರಿಯನ್ ಅವ್ರ ಎಕ್ಸ್ಪೀರಿಯನ್ಸಸ್ನ ನಾನಾ ರೀತಿಯಲ್ಲಿ ಹೇಳ್ಕೊಂಡ್ರು ಅವ್ರಿಗೆ ಹೇಗೆ ವೈಯಕ್ತಿಕವಾಗಿ ಹೆಲ್ಪ್ ಆಗಿದೆ ಬಿಕಾಸ್ ಐ ಪರ್ಸ್ನಲಿ ಬಿಲಿ ಬಿಗ್ ಬಾಸ್ ಅನ್ನೋ ಒಂದು ವೇದಿಕೆ ಏನಿದೆ ತುಂಬ ಜನಕ್ಕೆ ಒಂದು ಕೆರಿಯರ್ ರೂಪಿಸ್ಕೊಟ್ಟಿದೆ ಆಲ್ರೆಡಿ ಎಕ್ಸಿಸ್ಟಿಂಗ್ ಕೆರಿಯರ್ನ ಇನ್ನೂ ನೆಕ್ಸ್ಟ್ ಲೆವೆಲಿಗೆ ತೊಗೊಂಡು ಹೋಗಿದೆ ಅವರ ಪರ್ಸ್ನಾಲ್ಟಿನ ಇಂಡಸ್ಟ್ರಿಗೆ ಜನಗಳಿಗೆ ಎಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದೆ ನೀವು ಒಬ್ಬರು ವ್ಯಕ್ತಿ ನಿಮ್ಮಲ್ಲೊಂದು ವ್ಯಕ್ತಿತ್ವ ಅದೇ ಕಲೆ ಅನ್ನೋದು ಬಿಟ್ಟು ಅನ್ನೋದನ್ನು ಕೂಡ ಹೊರತುಪಡಿಸಿ ಅದೆಲ್ಲ ಹೊರತುಪಡಿಸಿ ಹೇಳ್ಕೊಡುತ್ತೆ ಸೊ ಐ ಥಿಂಕ್ ಇಟ್ಸ್ ಅ ವೆರಿ ಬಿಗ್ ಸ್ಟೇಜ್ ಆ್ಯಂಡ್ ಇಟ್ಸ್ ಕಮಿಂಗ್ ಬ್ಯಾಕ್ ಇನ್ ಅ ಬಿಗ್ ವೇ ಐ ಆಮ್ ಹ್ಯಾಪಿ ಫಾರ್ ದ್ಯಾಟ್